ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ವಿಠ್ಠಲ ರುಕ್ಮಾಯಿ ಪಾದಾರವಿಂದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸಿ, ಸಮಸ್ತ ಕರ್ನಾಟಕ ರಾಜ್ಯದಿಂದ ಆಗಮಿಸಿದಂಥ ಸಮಾಜದ ಬಂಧು ಬಾಂಧವರಿಗೂ, ತಾಯಂದ್ರಿಗೂ, ಹಿರಿಯರಿಗೂ, ಮತ್ತೇನು ಈಗ ಆಕಾಂಕ್ಷೆ ಇಟ್ಟು ಇದು ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಂಗಾತಿಯನ್ನ ಹುಡುಕೊಳ್ಳಿಕ್ಕೆ ಆಗಮಿಸಿದಂಥ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು. ಇವತ್ತ ನಾವು ಓಪನಿಂಗ್ ಮಾಡಿದ ಮೇಲೆ ಫಸ್ಟ್ ಪ್ರೋಗ್ರಾಮ್ ನಾಮದೇವ ಭವನದಲ್ಲಿ ನಾವು ಆಯೋಜಿಸಿದ್ದು ಅಗದಿ ಅತ್ಯಂತ ಸೂಕ್ತ ಐತಿ. ಅಂದ್ರೆ ಈ ಸಭಾಭವನವನ್ನ ಏಪ್ರಿಲ್ ಇಪ್ಪತ್ತೈದಕ್ಕೆ ಓಪನಿಂಗ್ ಮಾಡಿ ಫಸ್ಟ್ ಫಸ್ಟ್ ನಿಮಗೋಸ್ಕರ ಹೊಸ ಜೋಡಿಗಳಿಗೋಸ್ಕರ ಆಯ್ಕೆ ಮಾಡ್ಕೊಳ್ಳೋಸ್ಕರನ ಇವತ್ತು ಈ ವೇದಿಕೆ ಕಲ್ಪಿಸಿದ್ದು ನಮ್ಮ ಬೆಂಗಳೂರಿನ ನಾಮದೇವ ಸಿಂಪಿ ಸಮಾಜ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ಅವ್ರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಗಳು ಮೇಲೆ ಮೇಲೆ ಆಗ್ಬೇಕು, ಒಳ್ಳೆ ಕಾರ್ಯಕ್ರಮಗಳು ಆದಾಗ ಮಾತ್ರ ಸಮಾಜ ಅಭಿವೃದ್ಧಿ ಆಗ್ತದೆ. ಸಮಾಜದ ಅಭಿವೃದ್ಧಿ ಹೇಗೆ ಆಗ್ತಾ ಇದೆ ಅಂದ್ರೆ, ನೀವು ಎಸ್ ಎಸ್ ಎಲ್ ಸಿದು ಮೊನ್ನೆ ರಿಸಲ್ಟ್ ಬಂದಿದೆ, ಇನ್ನೂ ಸಿ ಬಿ ಎಸ್ ಬರಬೇಕು. ಸುಮಾರು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅರವತ್ತು ಜನ ನಮ್ಮ ಸಮಾಜದವರು ಉತ್ತೀರ್ಣ ಆಗ್ಯಾರ ಅಂದ್ರೆ ಜೋರಾದ ಚಪ್ಪಾಳೆಯನ್ನ ನಾವು ತಟ್ಟಲೇಬೇಕು. ನಿಜವಾಗ್ಲೂ ಗ್ರೇಟ್. ತೊಂಬತ್ತೆಂಟು ಪಾಯಿಂಟ್ ಫೋರ್ ಒನ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೊಂದು ಅಂಕಗಳನ್ನು ಪಡೆದಂತ ನಮ್ಮ ವಿದ್ಯಾರ್ಥಿಗಳು, ನಾಮದೇವ ಸಿಂಪಿ ಸಮಾಜ ನಮ್ಮ ಹೆಮ್ಮೆ, ನಮ್ಮ ಸಮಾಜ, ನಮ್ಮ ಯುವಕರು ಇದಾರಲ್ಲ, ಅವ್ರಿಗೆ ಮತ್ತೊಂದು ಜೋರಾದ ಚಪ್ಪಾಳೆ.
ದಯವಿಟ್ಟು ಒಂದು ಫೀಟ್ ಆ ಕಡೆ ಕೂತ್ಕೊಳ್ಳಿ, ಒಂದು ಫೀಟ್ ಆ ಕಡೆ ಕೂತ್ಕೊಳ್ಳಿ.
ಅದೇ ರೀತಿ ನಮ್ಮ ದೇಶದ ಇವತ್ತು ಸಿಂಧೂರು ಆಪರೇಷನ್ ಆಗಿದೆ. ಆಪರೇಷನ್ ಸಿಂಧೂರದಲ್ಲಿ ಸಹ ನಮ್ಮ ಸೈನಿಕರು ಇವತ್ತ ನಮ್ಮ ದೇಶ ನಮ್ಮ ಹೆಮ್ಮೆ ಅನ್ನುವ ರೀತಿಯಲ್ಲಿ ದೇಶ ಮುನ್ನಡೀತಾ ಇದೆ. ನಿಮ್ಮಂತ ಯುವಕರು ದೇಶವನ್ನು ಮುನ್ಸ್ ಮುನ್ನಡೆಸ್ಕೊಂಡು ಹೋಗ್ಬೇಕು. ಸಮಾಜದ ಅಭಿವೃದ್ಧಿಗೆ ನಿಮ್ಮ ಸಹಾಯ ಹಸ್ತ ಬೇಕು. ನೀವು ಸಮಾಜಕ್ಕೆ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು. ಅಂದಾಗ ಸಮಾಜ ಅಭಿವೃದ್ಧಿ ಆಗ್ತದೆ.
ಮತ್ತೊಂದು ಮಾತು ನಿಮ್ಗೆ ಹೇಳ್ತೀನಿ ಎಲ್ಲರಿಗೂ, ಇತ್ತೀಚಿನ ದಿನಗಳಲ್ಲಿ ವಿವಾಹ ಆದ ತಕ್ಷಣ ಒಂದು ಎರಡು ತಿಂಗಳ ಮೂರು ತಿಂಗಳಲ್ಲಿ ಮುರಿದು ಬೀಳ್ತಾ ಇದಾವೆ. ಅಂತ ಕೆಲಸಗಳು ಆಗಬಾರ್ದು. ಹೊಂದಾಣಿಕೆ ಬಹಳ ಮುಖ್ಯ ಜೀವನದಲ್ಲಿ. ಸಂಗಾತಿಯ ಜೊತೆಗೆ ಹೊಂದಾಣಿಕೆ ಬಹಳ ಮುಖ್ಯ. ಒಬ್ರು ಹೇಳ್ದಂಗೆ ಇನ್ನೊಬ್ರು ಕೇಳಲೇಬೇಕು. ನಿಮ್ಮ ತಂದೆ ತಾಯಿಗಳು ಎಷ್ಟು ಶ್ರಮ ಪಟ್ಟಿರ್ತಾರೆ ಇದ್ರ ಹಿಂದೆ, ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ನಿಮ್ಮ ಮದುವೆ ಕಲ್ಪನೆ ಇರ್ತದೆ, ನಿಮ್ಮ ಬಾಳಿನ ಒಂದು ಆ, ಆಶಾಕಿರಣ. ತಂದೆ ತಾಯಿಯ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬರಬೇಕು. ತಂದೆ ತಾಯಿಯರ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬರಬೇಕು. ಅವ್ರ ಕಣ್ಣಲ್ಲಿ ಎಂದೂ ಕಣ್ಣಲ್ಲಿ ನೀರು ಬರುವಂಥ ಕೆಲಸವನ್ನು ಎಂದೂ ಮಾಡಬಾರ್ದು. ಯುವಕರೇ, ನೀವು ಒಳ್ಳೆಯ ಸಂಗಾತಿಗಳನ್ನು ಆರಿಸ್ಕೊಳ್ಳಿ. ಮೊದಲಿಗೆ ಬಹಳ ಯೋಚನೆ ಮಾಡಿ, ಆಮೇಲೆ ಒಂದ್ಸರಿ ಮಹಾಲಕ್ಷ್ಮಿಯಾಗಿ ಮನೆಗೆ ಹೋಗಿ. ಹೆಣ್ಮಕ್ಳಿಗೆ ನಾ ಹೇಳೋದೇನಂದ್ರೆ, ಒಂದ್ಸರಿ ಮಹಾಲಕ್ಷ್ಮಿಯಾಗಿ ಮನೆಗೆ ಹೋದ್ಮೇಲೆ ಮತ್ತೆ ಮತ್ತೊಂದಕ್ಕೆ ಅಪೇಕ್ಷೆ ಪಡಬೇಡಿ. ಸಮಾಜವನ್ನು ಮುನ್ನಡೆಸ್ರಿ. ಸಮಾಜವನ್ನು ಮುನ್ನಡೆಸುವ ಶಕ್ತಿ ನಿಮ್ಮ ಹೆ- ಮಹಿಳೆಯರಲ್ಲಿದೆ, ಆ, ಹೆಣ್ಣು ಮಕ್ಕಳಲ್ಲಿದೆ. ಮನೆಗೆ ಬರುವಂಥ ಸೊಸಿ ಮಹಾಲಕ್ಷ್ಮಿಯಾಗಿ ಹೋಗ್ಬೇಕು. ಮನೆಯಲ್ಲಿರುವ ಹುಡುಗನು ಸಹಿತ ಲಕ್ಷ್ಮೀನಾರಾಯಣರಂತೆ ಬಾಳ್ಬೇಕು. ನಿಮ್ಮ ಜೀವನ ಲಕ್ಷ್ಮೀನಾರಾಯಣಂತೆ ಜೀವನವಾಗಲಿ, ನಿಮಗೆಲ್ಲ ಒಳ್ಳೆಯದಾಗಲಿ. ದೇವರು ನಿಮಗೆಲ್ಲರಿಗೂ ಅತಿ ಶೀಘ್ರದಲ್ಲಿ ಕಲ್ಯಾಣವನ್ನು ಒದಗಿಸಲಿ. ನಿಮ್ಮ ಸಂತೃಪ್ತಿ, ಇಡೀ ಕುಟುಂಬ, ನಿಮ್ಮ ಸಂಪೂರ್ಣ ಕುಟುಂಬ ಸಂತೋಷದಲ್ಲಿ ಮುಳುಗಲಿ ಅಂತ ಹೇಳಿ ಹಾರೈಸಿ, ಸಮಸ್ತ ಕರ್ನಾಟಕ ರಾಜ್ಯದಿಂದ ಬಂದ ಎಲ್ಲರಿಗೂ ಭಗವಂತನು ಆಯುರ್, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿಗಳನ್ನು ಕೊಟ್ಟು ಎಲ್ಲರಿಗೂ ಭಗವಂತನ ಕೃಪೆ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ನಾಮದೇವ್.